ವೀಕ್ಷಕರೇ, ಈ ವಿಡಿಯೋದಲ್ಲಿ ಮಂತ್ರಾಲಯದ ಸಮೀಪ ನಾವು ನೋಡಬಹುದಾದಂತಹ ಒಂದಷ್ಟು ಸ್ಥಳಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾವು ಹೋಗಿದ್ದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ. ಸುಮಾರು 32 ಅಡಿ ಇರುವ ಏಕಶಿಲಾ ಮೂರ್ತಿಯು ಈ ದೇವಸ್ಥಾನದಲ್ಲಿ ಇದೆ. ಈ ದೇವಾಲಯವು ಮಂತ್ರಾಲಯದ ಪ್ರವೇಶ ದ್ವಾರದಲ್ಲಿಯೇ ಇದೆ. ಎರಡನೆಯದಾಗಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ. ಈ ದೇವಾಲಯವು ಮಂತ್ರಾಲಯದಿಂದ ಸುಮಾರು 19 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಗುರುರಾಯರಿಗೆ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಬೇಕು ಎಂದು ಪ್ರೇರಣೆ ಸಿಕ್ಕ ಜಾಗ ಇದೆ. ಈ ದೇವಾಲಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಂತರದ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನಂತರ ನಾವು ಆಂಜನೇಯ ಸ್ವಾಮಿ ದೇವಾಲಯದಿಂದ ಸುಮಾರು 100 ಮೀಟರ್ ದೂರದಲ್ಲಿರುವ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋದೆವು. ಇಲ್ಲಿಗೆ ದೇವಸ್ಥಾನದಿಂದ ನಡೆದುಕೊಂಡೇ ಹೋಗಬಹುದು. ಇಲ್ಲಿ ನೀವು ಲಕ್ಷ್ಮೀದೇವಿಯ ದರ್ಶನ ಮುಗಿದ ನಂತರ ಅಲ್ಲಿನ ಸ್ಥಳ ಪುರಾಣವನ್ನು ಹೇಳುತ್ತಾರೆ, ಅದನ್ನು ಕೇಳಿ. ನಂತರ ನಾವು ಹೋಗಿದ್ದು ರಾಯರ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಮನೆ. ರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಇಲ್ಲಿ ನಾಗದೋಷ ಇದ್ದರೆ ಪೂಜೆ ಮಾಡಿ ಕೊಡುತ್ತಾರೆ. ನಂತರ ನಾವು ಹೋಗಿದ್ದು ಬಿಚ್ಚಾಲೆ ಎಂಬ ಜಾಗಕ್ಕೆ. ಇಲ್ಲಿರುವ ಏಕಶಿಲಾ ಬೃಂದಾವನವನ್ನು ಜಪದಕಟ್ಟೆ ರಾಯರು ಎಂದು ಕರೆಯುತ್ತಾರೆ. ಎರಡನೇ ಮಂತ್ರಾಲಯ ಎಂದು ಕರೆಯುವ ಈ ಜಾಗವು ಮಂತ್ರಾಲಯದಿಂದ ಸುಮಾರು 20 ಅಥವಾ 21 ಕಿಲೋಮೀಟರ್ ದೂರದಲ್ಲಿದೆ. ನೀವು ಇಲ್ಲಿ ರಾಯರು ಬಳಸುತ್ತಿದ್ದಂತಹ ಒರಳುಕಲ್ಲು ಹಾಗೂ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗವನ್ನು ನೀವು ಇಲ್ಲಿ ಕಾಣಬಹುದು. ಈಗ ನಾನು ಹೇಳಿದ ಅಷ್ಟು ಜಾಗಗಳು ಮಂತ್ರಾಲಯದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಮುಂದಿನ ಬಾರಿ ಮಂತ್ರಾಲಯಕ್ಕೆ ಹೋದಾಗ ತಪ್ಪದೇ ಈ ಜಾಗಗಳಿಗೆಲ್ಲ ಹೋಗಿ ಬನ್ನಿ. ಮಂತ್ರಾಲಯದ ಅಕ್ಕಪಕ್ಕ ನಿಮಗೆ ಬೇರೆ ಜಾಗಗಳು ಗೊತ್ತಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. Thank you.